ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಹೈದರಾಬಾದ್ನ ಸನತ್ ನಗರದ ಎಂ ವಿಜಯಶ್ರೀ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನನ್ನ ಜೀವನದಲ್ಲಿ ಪ್ರವೇಶಿಸುವ ಮೊದಲು ನನಗೆ ಹೊಟ್ಟೆ ನೋವು, ಬೆನ್ನು ನೋವು ಮತ್ತು ತೀವ್ರ ರಕ್ತಸ್ರಾವದಂತಹ ಅನೇಕ ಆರೋಗ್ಯ ಸಮಸ್ಯೆಗಳಿದ್ದವು. ಮಹಿಳಾ ವೈದ್ಯೆಯೊಬ್ಬರು ನನ್ನ ಗರ್ಭಾಶಯದ ಪಕ್ಕದಲ್ಲಿ ಒಂದು ಟ್ಯೂಮರ್ ಇದ್ದು ಅದು ದಿನದಿಂದ ದಿನಕ್ಕೆ ದೊಡ್ಡದಾಗುತ್ತಿದೆ ಎಂದು ಹೇಳಿದರು. ಶಸ್ತ್ರಚಿಕಿತ್ಸೆ ಅಗತ್ಯವೆಂದು ಅವರು ತಿಳಿಸಿದರು. ಈ ತಡೆಯಲಾಗದ ನೋವಿನಿಂದ ನಾನು ಬಸ್ಸಿನಲ್ಲಿ ಕಚೇರಿಗೆ ಪ್ರಯಾಣಿಸುವಾಗ ಕುಳಿತುಕೊಳ್ಳಲಾಗುತ್ತಿರಲಿಲ್ಲ. ಆಫೀಸಿನ ಕೆಲಸ ಮಾಡುವುದು ತುಂಬ ಕಷ್ಟಕರವಾಗಿತ್ತು. ನಾನು ಜೀವನದಲ್ಲಿ ಅಕ್ಷರಶಃ ನರಕವನ್ನು ಅನುಭವಿಸುತ್ತಿದ್ದೆ. 1999ರಲ್ಲಿ ನಮ್ಮ ಮನೆಯ ಹಾಲು ವ್ಯಾಪಾರಿಯು ನಮಗೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಪರಿಚಯಿಸಿದರು. ಆದರೆ ಅಂದು ನಾನು ಅದೆಷ್ಟು ದೌರ್ಭಾಗ್ಯಶಾಲಿಯಾಗಿದ್ದೆನೆಂದರೆ ಈ ದೈವಿಕ ತತ್ವವನ್ನು ಸ್ವೀಕರಿಸಲಾಗದೆ ತಿರಸ್ಕರಿಸಿದ್ದೆ. ಒಂದು ದಿನ ನಾವು ಹಾಲು ವ್ಯಾಪಾರಿಯ ಮನೆಗೆ ಭೇಟಿ ನೀಡಿದ್ದೆವು. ಅಲ್ಲಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೀಕ್ಷಾ ಕಾರ್ಯಕ್ರಮ ನಡೆಯುತ್ತಿತ್ತು. ನಾನು ಭಗವಂತನಲ್ಲಿ, ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ನೀವು ಮಾತ್ರ ನನ್ನ ನೋವನ್ನು ನಿವಾರಿಸಬಲ್ಲಿರಿ ಎಂದು ಬಹಳ ಭಕ್ತಿಯಿಂದ ಪ್ರಾರ್ಥಿಸಿದೆ. ಪವಾಡ ಸದೃಶವಾಗಿ ನನ್ನ ನೋವು 7 ದಿನಗಳಲ್ಲಿ ಕಡಿಮೆಯಾಯಿತು. ಇಂದಿನವರೆಗೂ ನನಗೆ ಬೆನ್ನು ನೋವು ಇಲ್ಲ. ನಾನು ಈಗ ಗಂಟೆಗಟ್ಟಲೆ ಕಚೇರಿಯಲ್ಲಿ ಕುಳಿತು ಸಕ್ರಿಯವಾಗಿ, ಚುರುಕಾಗಿ ಕೆಲಸ ಮಾಡಲು ಸಮರ್ಥಳಾಗಿದ್ದೇನೆ. ನನ್ನ ಜೀವನದ ಪ್ರತಿ ಕ್ಷಣವನ್ನು ನಾನು ಆನಂದಿಸುತ್ತಿದ್ದೇನೆ. ಸಂಪೂರ್ಣ ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಇಂತಹ ಜೀವ ಉಳಿಸಿದ ಅನುಗ್ರಹಕ್ಕಾಗಿ ಹೃತ್ಪೂರ್ವಕ ಕೃತಜ್ಞತೆಗಳು.